ನಮಸ್ಕಾರ ಸ್ನೇಹಿತರೆ, ಸೊ ನೀವೇನಾದರೂ ಈ ವಿಂಟರ್ ಸೀಸನ್ಗೆ ಸ್ಪೆಷಲಾಗಿ ಲಡ್ಡುನ ಮಾಡ್ಬೇಕು ಅಂದ್ಕೊಂಡಿದ್ರೆ ಸೊ ತುಂಬಾ ಹೆಲ್ದಿಯಾಗಿ ಹಾಗೂ ಹೈ ಪ್ರೋಟೀನ್ಸ್ ಇರುವಂಥ ಈ ಹೆಲ್ದಿ ಲಡ್ಡುನ ಒಂದ್ಸಲ ಟ್ರೈ ಮಾಡಿದರೆ ಖಂಡಿತವಾಗ್ಲೂ ಸೂಪರ್ ಡೂಪರ್ ಆಗಿರುತ್ತೆ ಹಾಗೂ ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ. ಸೊ ವೀಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡಿಕೊಂಡು ನೋಡಿ, ಜಸ್ಟ್ ತ್ರೀ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಹೆಲ್ದಿಯಾದಂಥ ಲಡ್ಡೂಸ್ನ ರೆಡಿ ಮಾಡ್ಬೋದು. ಸೊ ವೀಡಿಯೋನ ಕೊನೆವರೆಗೂ ನೋಡಿ, ಬನ್ನಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೆ, ಅಂದರೆ ತವಾ ತೊಗೊಂಡಿದ್ದೀನಿ. ಅದಕ್ಕೆ ಚೆನ್ನಾಗಿ ನಾನು ನಾನು ಯಾವ ಬೌಲ್ ಮೆಸರ್ಮೆಂಟ್ನ ತೊಗೊಂಡಿದ್ದೀನೋ ಸೊ ಅದೇ ಬೌಲ್ ಕೊನೆ ತನಕನೂ ಇದೇ ಮೆಸರ್ಮೆಂಟಲ್ಲೇ ತೊಗೊಂಡಿದ್ದಿರೋದು. ಸೊ ಒಂದು ಬೌಲ್ ಆಗುವಷ್ಟು ನಾನು ಶೇಂಗಾ ಬೀಜವನ್ನು ತೊಗೊಂಡಿದ್ದೀನಿ. ಸೊ ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ತೀರ ರೋಸ್ಟಾಗಿ ಮಾಡ್ಕೊಳ್ಳೋದು ಬೇಡ, ನಾನು ಒಂದು ಹದಕ್ಕೆ ನಿಮಗೆ ತೋರಿಸ್ತೀನಿ ಯಾವ ಥರ ರೋಸ್ಟ್ ಮಾಡ್ಕೊಳ್ಬೇಕಂತ. ಸ್ನೇಹಿತರೆ, ಖಂಡಿತವಾಗ್ಲೂ ಈ ವಿಂಟರ್ಗೆ ಮಕ್ಕಳಿಗೆ ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ ಅಂದರೆ ತಪ್ಪಾಗಲ್ಲ. ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಹೆಲ್ದಿಯಾದಂಥ ಲಡ್ಡುನ ರೆಡಿ ಮಾಡ್ಬೋದು. ಸೊ ನೋಡಿ, ಈ ಥರ ಮೇಲೆ ಸ್ವಲ್ಪ ಸಿಪ್ಪೆ ರಿಮೂವ್ ಆಗೋ ಥರ ನೀವು ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ನೋಡಿ, ಇಷ್ಟು ರಿಮೂವ್ ಆದರೆ ಸಾಕು. ಇದನ್ನೀಗ ಸೈಡಲ್ಲಿ ಇಡಿ, ಅಂದರೆ ಅದು ಕಂಪ್ಲೀಟಾಗಿ ಕೂಲ್ ಆಗಿದ್ಮೇಲೆ ಸಿಪ್ಪೆನ ತೆಗೆದುಕೊಂಡು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ಈಗ ನಾನು ಅದೇ ತವಾಕ್ಕೆ ನಾನೀಗ ಯಾವ ಕಪ್ ಮೆಜರ್ಮೆಂಟಿಂದ ಶೇಂಗಾ ಬೀಜವನ್ನು ತೊಗೊಂಡಿದ್ನೋ ಅದೇ ಕಪ್ ಮೆಜರ್ಮೆಂಟಿಂದ ಒಂದು ಕಪ್ ಆಗುವಷ್ಟು ಬಿಳಿ ಎಳ್ಳನ್ನು ತೊಗೊಳ್ತಾ ಇದ್ದೀನಿ, ಅಂದರೆ ಸ್ಯಾಮ್ಸನ್ ಸೀಡ್ಸ್ನ ತೊಗೊಳ್ತಾ ಇದ್ದೀನಿ. ಸೊ ಇದನ್ನು ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಂದ್ರೆ ಮತ್ತೆ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಂತ ಹೇಳಿದಾರಂತೆ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಖಂಡಿತವಾಗ್ಲೂ ರೋಸ್ಟ್ ಮಾಡ್ಕೊಳ್ಬೇಡಿ, ತುಂಬ ಒತ್ತಿ ಸ್ಮೆಲ್ ಬರುತ್ತೆ. ಇದು ತುಂಬ ತೆಳುವಾಗಿರೋದ್ರಿಂದ ಬೇಗ ರೋಸ್ಟ್ ಆಗುತ್ತೆ. ಸೊ ಒಂದು ನಿಮಿಷ ಆದರೆ ಸಾಕು, ಇದು ತುಂಬಾ ಬೇಗವಾಗಿ ಆಲ್ರೆಡಿ ತವಾ ಕೂಡ ತುಂಬ ಚೆನ್ನಾಗಿ ಕೂಡ ಕಾದಿರುತ್ತಲ್ವ, ಒಂದು ನಿಮಿಷ ಆದರೆ ಸಾಕು. ಸೊ ನೋಡಿ, ನೀವು ಮುಟ್ಟು ನೋಡಿದಾಗ ನಿಮ್ಗೆ ಏನಾದರೂ ಇನ್ನೂ ಬಿಸಿ ಅನಿಸಿಲ್ಲ ಅಂದರೆ ಇನ್ನೂ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ಸೊ ಈಗ ಕಂಪ್ಲೀಟಾಗಿ ಇದು ಒಂದು ನಿಮಿಷ ಆದಮೇಲೆ ಚೆನ್ನಾಗಿ ರೋಸ್ಟ್ ಆಗಿದೆ, ನೀವು ನೋಡ್ತಿರ್ಬೋದು. ಗ್ಯಾಸ್ ಕೂಡ ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಯಾವುದಾದ್ರೂ ಐಟಮ್ಸ್ನ ರೋಸ್ಟ್ ಮಾಡ್ಕೊಳ್ಳೋವಾಗ ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಈಗ ನಾನು ಬಿಸಿ ಮುಟ್ಟಿ ನೋಡುವಾಗ ಸುಡ್ತಾ ಇತ್ತು. ಸೊ ಹಾಗಾಗಿ ನಾನೀಗ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನಾನು ಏನು ಮಾಡಿದ್ದೀನಿ ಅಂದರೆ ಅದೇ ತವಕ್ಕೆ ಕಾಲು ಕಪ್ ಆಗುವಷ್ಟು ಪುಟಾಣಿನ ತೊಗೊಂಡಿದ್ದೀನಿ. ಸೊ ಯಾವುದೇ ಕಾರಣಕ್ಕೂ ನೀವು ಪುಟಾಣಿನ ಮಿಸ್ ಮಾಡದೆ ಹಾಕಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ಲಡ್ಡು. ಸೊ ಇದನ್ನು ಕೂಡ ಸ್ವಲ್ಪ ಅಂದರೆ ತೀರ ರೋಸ್ಟಾಗಿ ರೋಸ್ಟ್ ಮಾಡ್ಕೊಳ್ಳೋದು ಬೇಡ. ಇದಕ್ಕೆ ಸ್ವಲ್ಪ ನಾಲ್ಕು ಬಾದಾಮಿಯನ್ನು ಹಾಕಿ ಗೋಡಂಬಿಯನ್ನು ಹಾಕ್ಕೊಂಡಿದ್ದೀನಿ. ಸೊ ನೀವು ಬೇಕಿದ್ದರೆ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಅಂದರೆ ಬಾದಾಮಿ, ಪಿಸ್ತಾ, ವಾಲ್ನಟ್ಸ್, ದ್ರಾಕ್ಷಿ ಕೂಡ ತೊಗೊಳ್ಬೋದು. ಬಟ್ ನಾನು ಸಿಂಪಲಾಗಿ ಗೋಡಂಬಿಯನ್ನು ಮಾತ್ರ ತೊಗೊಂಡು ಸ್ವಲ್ಪ ಒಂದು ಎರಡು ನಿಮಿಷ ನಾನು ಈ ಥರ ರೋಸ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದು ಪುಟಾಣಿ ಚೆನ್ನಾಗಿ ರೋಸ್ಟ್ ಆದರೆ ಸಾಕು, ಗೋಡಂಬಿಯನ್ನು ರೋಸ್ಟ್ ಆಗಲೇಬೇಕಂತೇನಿಲ್ಲ, ನಾರ್ಮಲಾಗಿ ಅದು ಮಿಕ್ಸಿಗೆ ಹಾಕಿದರೆ ಸಣ್ಣದಾಗುತ್ತೆ.
ಸೊ ನೋಡಿ, ಈಗ ಕಂಪ್ಲೀಟಾಗಿ ಇದನ್ನು ರೋಸ್ಟ್ ಮಾಡ್ಕೊಂಡಿರುವಂತಹ ಎಳ್ಳು ಹಾಗೂ ಪುಟಾಣಿ ಗೋಡಂಬಿ ಕೂಲಾಗಬೇಕು. ಇದು ಪೂರ್ತಿಯಾಗಿ ತಣ್ಣಗಾದ ಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಮೂರು ಒಂದರಲ್ಲೇ ಹಾಕ್ಕೊಂಡು ನೀವು ಚೆನ್ನಾಗಿ ಅಂದರೆ ಸಣ್ಣದಾಗಿ ಶೇಂಗಾ ಪೌಡರ್ನ ಯಾವ ಥರ ಮಾಡ್ಕೊಳ್ತೀವಲ್ವ ಸೇಮ್ ಅದೇ ಥರ ನಾವೀಗ ಪೌಡರ್ನ ರೆಡಿ ಮಾಡ್ಕೊಳ್ಬೇಕು. ಸೊ ನಾವು ಯಾವುದ್ರಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಲ್ವ, ಸೊ ಹಾಗಾಗಿ ನಾನು ಜಾರಿಂದ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಎಷ್ಟು ಸಣ್ಣದಾಗಿ ಎಲ್ಲೂ ಈ ಥರ ಇಲ್ಲ, ಗೋಡಂಬಿ ಮಾತ್ರ ಅಲ್ಲೊಂದು ಪೀಸ್ ಅಲ್ಲೊಂದು ಪೀಸ್ ಬಂದಿತ್ತು. ಸೊ ಪರವಾಗಿಲ್ಲ, ಉಂಡೆ ತಿನ್ನುವಾಗ ಅದು ಕೂಡ ಟೇಸ್ಟಿ ಅನಿಸುತ್ತೆ. ಸೊ ಶೇಂಗಾ ಬೀಜವನ್ನು ಕೂಡ ನಾನು ಫಿಫ್ಟಿ ಪರ್ಸೆಂಟ್ ಸಿಪ್ಪೆನ ರಿಮೂವ್ ಮಾಡಿದ್ದೀನಿ, ಫಿಫ್ಟಿ ಪರ್ಸೆಂಟ್ ಹಾಗೇ ಇದೆ. ಸೊ ಇದು ಒಂದು ಒಳ್ಳೆ ಕಲರ್ ಕೊಡುತ್ತೆ ಅಂತೇಳಿ ನಾನು ಫಿಫ್ಟಿ ಪರ್ಸೆಂಟ್ ಮಾತ್ರ ಶೇಂಗಾ ಬೀಜದ ಮೇಲಿನ ಸಿಪ್ಪೆಯನ್ನು ರಿಮೂವ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೀವು ಬೇಕಿದ್ದರೆ ಸಿಪ್ಪೆ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅನ್ನೋರು ಪೂರ್ತಿ ಕೂಡ ರಿಮೂವ್ ಮಾಡ್ಕೊಳ್ಬೋದು. ಸೊ ಇದನ್ನು ಕೂಡ ತುಂಬ ಸಣ್ಣದಾಗಿ ಗ್ರೈಂಡ್ ಮಾಡಿಕೊಂಡು, ಅಂದರೆ ಸಣ್ಣದಾಗಿ ಪುಡಿ ಮಾಡಿಕೊಂಡು, ನಾವೇನು ಮೊದಲಿಗೆ ಎಳ್ಳನ್ನು ಪುಡಿ ಮಾಡ್ಕೊಂಡಿರ್ತೀವಲ್ಲ, ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿರ್ತೀವಲ್ವ, ಸೊ ಅದೇ ಬೌಲ್ಗೆ ಇದನ್ನು ಕೂಡ ಹಾಕ್ಕೊಂಡು ಗಂಟಿಲ್ಲದಂತೆ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಇದಕ್ಕೆ ಫ್ಲೇವರ್ಗೆ ಅಂತೇಳಿ ಏಲಕ್ಕಿ ಶುಂಠಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಜಸ್ಟ್ ಫ್ಲೇವರ್ಗೆ ಮಾತ್ರ ಹಾಕ್ಕೊಳ್ಳೋದು. ಸೊ ಇದನ್ನು ಕೂಡ ಈಗ ನಾನು ಚೆನ್ನಾಗಿ ಸ್ಪೂನ್ನಿಂದ ಈ ಥರ ಕಲಿಸ್ಕೊಳ್ತಾ ಇದ್ದೀನಿ. ಅಂದರೆ ಎಳ್ಳು ಬೇರೆ, ಶೇಂಗಾ ಬೀಜದ ಪುಡಿ ಬೇರೆ ಅನಿಸ್ಬಾರ್ದಲ್ವ. ಸೊ ಎರಡು ಕೂಡ ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ನಿಮಿಷ ಫಸ್ಟ್ಗೆ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಏನೇ ಎಂಥ ಸ್ಪೂನಿಂದ ಮಿಕ್ಸ್ ಮಾಡಿದರೂ ಕೈ ಸಹಾಯದಿಂದ ಪೌಡರ್ಸ್ಗಳನ್ನು ಮಿಕ್ಸ್ ಮಾಡೋದು ಬೇರೆ ಆಗುತ್ತೆ, ಸ್ಪೂನಿಂದ ಮಿಕ್ಸ್ ಮಾಡೋದು ಬೇರೆ ಆಗುತ್ತೆ. ಸೊ ಈಗ ಚೆನ್ನಾಗಿ ನಾನು ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವೇನಾದರೂ ಮಕ್ಕಳಿಗೆ ತುಂಬಾ ಹೆಲ್ದಿಯಾಗಿರುವಂತಹ ಲಡ್ಡುನ ಮಾಡಿಕೊಡ್ಬೇಕು ಅಂದ್ಕೊಂಡಿದ್ರೆ, ಸೊ ಈ ಉಂಡೆಯಲ್ಲಿ ಕ್ಯಾಲ್ಸಿಯಂ ತುಂಬಾ ಇರುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಬೋನ್ಸ್ಗೆ ತುಂಬಾ ಹೆಲ್ದಿ ಅಂತಲೇ ಹೇಳ್ಬೋದು. ಸೊ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸೈಡಲ್ಲಿಡಿ. ನೆಕ್ಸ್ಟಿಗೆ ನಾನು ಆಗಲೇ ತೊಗೊಂಡಿರ್ತಕ್ಕಂಥ ತವದಲ್ಲೇ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ತೊಗೊಂಡಿದ್ದೀನಿ. ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ತುಪ್ಪ ಎಲ್ಲ ಚೆನ್ನಾಗಿ ಮೆಲ್ಟ್ ಆದಮೇಲೆ ನಾನು ಇದಕ್ಕೆ ಬೆಲ್ಲವನ್ನು ತೊಗೊಳ್ತಾ ಇದ್ದೀನಿ. ನಿಮಗೇನಾದರೂ ಬೆಲ್ಲ ಹಾಕ್ಕೊಂಡು ಮಾಡುವಷ್ಟು ಟೈಮ್ ಇಲ್ಲ ಅನ್ನೋರು ಶುಗರ್ ಪೌಡರನ್ನು ಹಾಕ್ಕೊಂಡು ಸೊ ಅದಕ್ಕೆ ಬೇಕಾದಷ್ಟು ತುಪ್ಪವನ್ನು ಕರಗಿಸಿ ಆ ಥರ ಕೂಡ ನೀವು ಉಂಡೆಗಳನ್ನು ಕಟ್ಬೋದು. ಸೊ ಜಾಸ್ತಿ ಶುಗರ್ ಪೌಡರ್ ಇದ್ದರೆ ನಾವು ಹೆಲ್ದಿಯಾಗಿರುವಂಥ ಲಡ್ಡು ಮಾಡಿದರೂ ವೇಸ್ಟ್ ಅನಿಸುತ್ತೆ ಅಲ್ವಾ, ಅಷ್ಟು ಶುಗರ್ ಕ್ವಾಂಟಿಟಿ ಹಾಕೋದು ಬೇಡ. ಸೊ ಹಾಗಾಗಿ ನಾನು ಬೆಲ್ಲವನ್ನು ತೊಗೊಂಡಿದ್ದೀನಿ. ಸೊ ನೀವು ಬೇಕಿದ್ರೆ ಆರ್ಗ್ಯಾನಿಕ್ ಬೆಲ್ಲ ಕೂಡ ತೊಗೊಳ್ಬೋದು, ಅದು ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿ ಬರುತ್ತೆ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನಿಲ್ಲಿ ಬೆಲ್ಲವನ್ನು ತೊಗೊಂಡಿದ್ದೀನಿ ಅಂದರೆ ಒಂದು ಕಾಲು ಕಪ್ ಆಗೋಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಒಂದು ಕಪ್ ಶೇಂಗಾ ಬೀಜ, ಒಂದು ಕಪ್ ಬಿಳಿ ಎಳ್ಳು, ಕಾಲು ಕಪ್ ಪುಟಾಣಿ ಹಾಗೂ ಒಂದು ಕಾಲು ಕಪ್ ಆಗೋಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಸ್ನೇಹಿತರೆ, ನೀವು ಯಾವ ಮಿಸ್ಟೇಕ್ ಮಾಡಬಾರ್ದು ಅಂದರೆ ಸೊ ಬೆಲ್ಲವನ್ನು ಸ್ವಲ್ಪ ಜಾಸ್ತಿನೇ ಪಾಕ ಮಾಡ್ಕೊಳ್ಬೇಕು. ಯಾಕೆಂದರೆ ಎಳ್ಳು ಹಾಗೂ ಶೇಂಗಾ ಬೀಜದ ಪೌಡರ್ಗೆ ಬೆಲ್ಲವನ್ನು ಸೇರಿಸಿದಾಗ ಹದ ಕೂಡ ಬೇಗ ಆರೋಗ್ಬಿಡುತ್ತೆ, ಉಂಡೆ ಕಟ್ಟಲಿಕ್ಕೆ ತುಂಬ ಕಷ್ಟ ಆಗುತ್ತೆ.
ನೀವೇನು ಮಾಡ್ತೀರಾ ಅಂದರೆ ಒಂದೊಂದು ಬೌಲ್ ಏನಾದರೂ ಶೇಂಗಾ ಬೀಜ ಎಳ್ಳು ತೊಗೊಂಡ್ರೆ ಕಂಪ್ಲೀಟಾಗಿ ಎರಡು ಬೌಲ್ ಆಗೋಷ್ಟು ಬೆಲ್ಲವನ್ನು ತೊಗೊಳ್ಳಿ. ಸೊ ನನಗೆ ಉಂಡೆ ಮಾಡಲಿಕ್ಕೆ ಪರ್ಫೆಕ್ಟಾಗಿ ಬರೋದ್ರಿಂದ ನಾನು ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ದೀನಿ. ಹೊಸೊಬ್ರು ನೀವೇನಾದರೂ ಹೊಸದಾಗಿ ಟ್ರೈ ಮಾಡ್ತಿದ್ದೀರಾ ಅಂದರೆ ಎರಡು ಬೌಲ್ ಆಗುವಷ್ಟು ನೀವು ಬೆಲ್ಲವನ್ನು ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಕಡಿಮೆ ಆಗಬಾರ್ದಲ್ವ. ಸೊ ಉಂಡೆ ಕಟ್ಟುವಾಗ ಮತ್ತೆ ಬೆಲ್ಲದ ಪಾಕ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಕಂಪ್ಲೀಟಾಗಿ ಬೆಲ್ಲ ಈ ಥರ ಚೆನ್ನಾಗಿ ಮೆಲ್ಟ್ ಆಗಿದೆ. ಈ ಥರ ಮೆಲ್ಟ್ ಆಗೋ ತನಕ ಮಿಕ್ಸ್ ಮಾಡ್ತಾನೆ ಇರಬೇಕು. ಸೊ ನೋಡಿ, ಈಗ ಜಾಮ್ ಥರ ರೆಡಿಯಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡಿ. ಪಾಕ ಬರೋ ತನಕ ಮಾಡೋದು ಬೇಡ, ಪಾಕ ಬರೋ ನೆಸೆಸಿಟಿನೂ ಇಲ್ಲ ಇದಕ್ಕೆ. ಸಿಂಪಲಾಗಿ ಬೆಲ್ಲ ಕರಗಿ ಒಂದು ಕುದಿ ಬಂದರೆ ಸಾಕು. ರೆಡಿ ಮಾಡಿ ಇಟ್ಕೊಂಡಿರೋಂಥ ಪೌಡರ್ನ ಇದ್ರೊಳಗೆ ಹಾಕ್ತಾಯಿದ್ದೀನಿ. ಸೊ ಸ್ನೇಹಿತರೆ, ನಿಮಗೇನಾದರೂ ಈ ಬೆಲ್ಲದ ಪಾಕ ಕಡಿಮೆ ಆಯಿತು, ಪೌಡರ್ ಜಾಸ್ತಿ ಆಯಿತು ಅನಿಸಿದರೆ ಸ್ವಲ್ಪ ಪೌಡರ್ನ ಒಂದು ಬೌಲ್ಗೆ ತಕ್ಕೊಂಬಿಡಿ. ನೆಕ್ಸ್ಟ್ ನೀವೇನಾದರೂ ಬೆಲ್ಲದ ಪಾಕ ಜಾಸ್ತಿ ಆಯಿತು ಅಂದರೆ ಮತ್ತೆ ಆ್ಯಡ್ ಮಾಡ್ಕೊಳ್ಬೋದು. ಬಟ್ ಬೆಲ್ಲದ ಪಾಕನೇ ಕಡಿಮೆ ಆಗಿ ಪೌಡರ್ ಜಾಸ್ತಿ ಆಗಬಾರ್ದಲ್ವ. ಸೊ ಹಾಗಾಗಿ ಸೊ ನೋಡಿ, ಈಗ ನಾನು ಈ ಥರ ಚೆನ್ನಾಗಿ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡಿ. ಪೌಡರ್ ಯಾವಾಗ ಹಾಕ್ತಿರೋ ನೀವು ಆವಾಗ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡಬೇಕು. ಆಫ್ ಮಾಡಿಕೊಂಡು ಕಂಪ್ಲೀಟಾಗಿ ನೀವು ಈ ಥರ ಉಂಡೆ ಹದಕ್ಕೆ ಬರೋ ತನಕ ಸ್ಟವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಅದು ಸ್ಟವ್ ಆಲ್ರೆಡಿ ಸ್ವಲ್ಪ ಬಿಸಿ ಇರುತ್ತಲ್ವ, ಬೇಗ ಉಂಡೆ ಹದಕ್ಕೆ ಬರುತ್ತೆ. ಹಾಗಾಗಿ ನಾನು ಸ್ಟವ್ ಮೇಲೆ ಗ್ಯಾಸನ್ನು ಆಫ್ ಮಾಡಿಕೊಂಡು ಕೆಳಗಡೆ ಬಿಸಿ ಇರುತ್ತಲ್ವ, ಸೊ ಹಾಗಾಗಿ ಅದ್ರ ಮೇಲೆ ಈ ಥರ ಉಂಡೆ ಸ್ಟ್ರೆಚರ್ಗೆ ಫೈನಲಾಗಿ ಉಂಡೆ ಮಾಡೋ ಹದಕ್ಕೂ ಕೂಡ ಬಂದಿದೆ. ನಿಮಗೇನಾದರೂ ಗೊತ್ತಾಗ್ತಿಲ್ಲ ಅಂದರೆ ಒಂದ್ಸಲ ಕೈ ಮುಷ್ಟಿಯಿಂದ ಉಂಡೆನ ಮಾಡಿ ನೋಡಿ, ಬರುತ್ತೆ ಅಂದರೆ ಕಂಪ್ಲೀಟಾಗಿ ಈಗ ಕೆಳಗಡೆ ಇಳಿಸ್ಬಿಡಿ. ನೀವು ಯಾವುದರಲ್ಲಿ ಉಂಡೆನ ಮಾಡ್ಕೊಳ್ತೀರೋ ಸೊ ಆ ಬೌಲ್ಗೆ ಟ್ರಾನ್ಸ್ಫರ್ನ ಮಾಡ್ಕೊಂಬಿಡಿ. ಮಾಡಿಕೊಂಡು ಬೇಗ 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 ನೀವು ಉಂಡೆನ ಕಟ್ಟಬೇಕು. ಯಾಕೆಂದರೆ ಇದು ಶೇಂಗಾ ಬೀಜದ ಪೌಡರ್ ಆಗಿರೋದ್ರಿಂದ ನಾವು ಬೆಲ್ಲವನ್ನು ಹಾಕಿದ ತಕ್ಷಣ ಅದು ಕಂಪ್ಲೀಟಾಗಿ ಆರೋಗ್ಬಿಡುತ್ತೆ, ಉಂಡೆ ಕಟ್ಟಲಿಕ್ಕೆ ಬರೋದಿಲ್ಲ, ಉಂಡೆದ ಹದನೇ ಆರೋಗ್ಬಿಡುತ್ತೆ. ಸೊ ನಿಮಗೇನಾದರೂ ಆ ಥರ ಫೀಲ್ ಅನಿಸಿದರೆ ಮತ್ತೆ ಬೆಲ್ಲದ ಪಾಕ ಮಾಡೋ ನೆಸೆಸಿಟಿ ಇಲ್ಲ, ನಿಮಗೇನಾದರೂ ಉಂಡೆ ಕಟ್ಲಿಕ್ಕೆ ಬರ್ತಾ ಇಲ್ಲ, ತುಂಬ ಪುಡಿ ಪುಡಿ ಆಗಿದೆ ಅನಿಸಿದರೆ ಒಂದು ಬೌಲ್ ತುಪ್ಪವನ್ನು ಚೆನ್ನಾಗಿ ಕಾಯಿಸ್ಕೊಂಡು ಅದಕ್ಕೆ ಹಾಕ್ಕೊಂಡ್ಬಿಟ್ರೆ ತುಂಬಾ ಇನ್ನೂ ಟೇಸ್ಟಿಯಾಗಿ ಕೂಡ ತುಪ್ಪದ ಫ್ಲೇವರ್ ಜಾಸ್ತಿ ಇರುತ್ತೆ, ಉಂಡೆ ಕೂಡ ರೆಡಿ ಆಗುತ್ತೆ. ಸೊ ನೋಡಿ, ಮಾಮೂಲಿಯಾಗಿ ನಾನು ಇದೇ ಥರ ಉಂಡೆನ ಮಾಡ್ಕೊಂಡಿದ್ದೀನಿ. ನಾರ್ಮಲಾಗಿ ಎಲ್ಲರೂ ಉಂಡೆ ಯಾವ ಥರ ಮಾಡ್ತಾರೋ ಚಿಕ್ಕ ಸೈಜಲ್ಲಿ ನಾನು ಈ ಥರ ಉಂಡೆ ಮಾಡ್ಕೊಂಡಿದ್ದೀನಿ. ಉಳಿದೆಲ್ಲ ಹಿಟ್ಟಿನಿಂದನೂ ಸಹ ಹಾಗೆ ಉಂಡೆ ಮಾಡ್ಕೊಂಡಿದ್ದೀನಿ. ನಾನೀಗ ಒಂದು ಪ್ಲೇಟಿಗೆ ಸಪ್ರೇಟಾಗಿ ಒಂದು ಬೌಲ್ ಆಗುವಷ್ಟು ಎಳ್ಳನ್ನು ಹುರ್ಕೊಂಡು ತಕ್ಕೊಂಡಿದ್ದೆ. ಸೊ ಅದನ್ನು ಇಂದಲೇ ನಾವು ಉಂಡೆ ಮಾಡಿದ ತಕ್ಷಣ ಬಿಸಿ ಇರುವಾಗಲೇ ಈ ಥರ ಎಳ್ಳಿಗೆ ಚೆನ್ನಾಗಿ ಅಪ್ಲೈ ಮಾಡಬೇಕು, ಇಲ್ಲಾಂದರೆ ಹಾರಿದ ಮೇಲೆ ಅದು ಉಂಡೆಗೆ ಹತ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಅದು ಸ್ವಲ್ಪ ಉಂಡೆ ಕಟ್ಟಿದ ಇಂದಲೇ ಬಿಸಿ ಇರುವಾಗಲೇ ನೀವು ಈ ಥರ ಎಳ್ಳಲ್ಲಿ ಚೆನ್ನಾಗಿ ಉರುಳಾಡಿಸಿದ್ರೆ ಅದು ಎಳ್ಳು ಕೂಡ ಚೆನ್ನಾಗಿ ಉಂಡೆ ಹತ್ತುತ್ತೆ. ಸೊ ಇದೇ ರೀತಿ ಉಳಿದೆಲ್ಲದ ಉಂಡೆಗಳನ್ನು ಮಾಡ್ಕೊಂಡು ಬನ್ನಿ. ಕಂಪ್ಲೀಟಾಗಿ ತುಂಬಾ ಟೇಸ್ಟಿಯಾಗಿ ಹಾಗೂ ತುಂಬ ಹೆಲ್ದಿಯಾಗಿರುವಂಥ ಉಂಡೆ ಅಂದರೆ ನಿಜವಾಗ್ಲೂ ತಪ್ಪಾಗಲ್ಲ. ಈ ವಿಂಟರ್ ಸೀಸನ್ಗೆ ಮಕ್ಕಳಿಗೆ ಸ್ಪೆಷಲಾಗಿ ಈ ಥರ ಉಂಡೆ ಕೊಡೋದ್ರಿಂದ ಅವರಿಗೆ ಕ್ಯಾಲ್ಸಿಯಂ ಬೋನ್ಸ್ ಕೂಡ ತುಂಬ ಸ್ಟ್ರಾಂಗ್ ಆಗುತ್ತೆ. ವೀಕ್ಲಿ ಒಂದು ಉಂಡೆ ಕೊಟ್ಟರೆ ಸಾಕು.
ಸೊ ನೋಡಿ, ಈ ಥರ ನಾನು ಫೈನಲಾಗಿ ಉಂಡೆನ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಉಂಡೆ ಆರಿದ ಮೇಲೆ ನಾನು ಎಳ್ಳಿಗೆ ಅಪ್ಲೈ ಮಾಡಿದೆ, ಅದು ಕೆಲವೊಂದು ಉಂಡೆ ಕ್ಲೀನಾಗಿ ಹತ್ಕೊಂಡಿಲ್ಲ, ಪರವಾಗಿಲ್ಲ. ಸೊ ನೋಡಿ, ನೀವೇನಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನನಗೆ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಈ ಹೆಲ್ದಿಯಾಗಿರೋಂಥ ಉಂಡೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಸೊ ಜಸ್ಟ್ ಒಂದು ಲೈಕ್ ಕೊಡಿ. ಸಿಗೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು ಸ್ನೇಹಿತರೆ.